ನಮಸ್ಕಾರ ರೀ ಎಲ್ಲರಿಗೂ. ಎಸ್ ಎಸ್ ಸಿ ಒಳಗೆ ಮೂರು ಸಾವಿರದ ಏಳ್ನೂರ ಹನ್ನೆರಡು ಪೋಸ್ಟ್ ಕಾಲ್ಫಾರ್ಮ್ ಆಗ್ಯಾವ್ರಿ. ಯಾರೆಲ್ಲ ಪಿ ಯು ಸಿ ಮುಗಿಸಿರಲ್ಲ, ಅವ್ರು ಈ ಅರ್ಜಿ ಹಾಕಾಕ ಎಲಿಜಿಬಲ್ ಇರ್ತೀರಿ. ಅರ್ಜಿ ಹಾಕೋದು ಹೆಂಗೆ ಅಂತೇಳಿ ಇಲ್ಲಿ ನೋಡೋಣ್ರಿ. ಅರ್ಜಿ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಕೊಟ್ಟಿರ್ತೀನಿ ರೀ. ಅಲ್ಲಿ ಕ್ಲಿಕ್ ಮಾಡಿದ್ರೆ ಡೈರೆಕ್ಟ್ ಇಲ್ಲಿ ಬರ್ತೀರಿ. ನಿಮ್ಮದು user I D password already register ಇದ್ರೆ ಯೂಸರ್ I D password hockey login ಆಗ್ರಿ. ಅಕಸ್ಮಾತ್ ನೀವು ಫಸ್ಟ್ ಟೈಮ್ ಹಾಕತ್ತಿದ್ರೆ ಇಲ್ಲ ರಿಜಿಸ್ಟರ್ now ಅಂತ ಇದೆ ನೋಡ್ರಿ. ರಿಜಿಸ್ಟರ್ now ಮೇಲೆ ಕ್ಲಿಕ್ ಕೊಡ್ರಿ. ರಿಜಿಸ್ಟರ್ now ಅಂತ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ನಾಲ್ಕು ಸ್ಟೆಪ್ ಇರ್ತಾವೆ ರೀ ರಿಜಿಸ್ಟ್ರೇಷನ್ ಮಾಡೋಕೆ. ಇದಾದ್ಮೇಲೆ ಈ ಪೇಜ್ ಓಪನ್ ಆಗುತ್ತೆ ರೀ. ಇಲ್ಲಿ ಕಂಟಿನ್ಯೂ ಅಂತೇಳಿ ಸಬ್ಮಿಟ್ ಮಾಡಿರಿ. ಕಂಟಿನ್ಯೂ ಅಂತ ಕೊಟ್ಮೇಲೆ "Do you have Aadhaar card?" ಅಂತ ಕೇಳ್ತೀರಿ. ಆಧಾರ್ ಕಾರ್ಡ್ ಇದ್ದರೆ ಎಸ್ ಅಂತ ಕೊಡ್ರಿ. ಎಲ್ಲರದು ಆಲ್ಮೋಸ್ಟ್ ಇರುತ್ತೆ ರೀ. ಎಸ್ ಅಂತ ಕೊಟ್ಟು ಆಧಾರ್ ಕಾರ್ಡ್ ನಂಬರ್ನ ಎಂಟ್ರಿ ಮಾಡಿರಿ. ಆಧಾರ್ ಕಾರ್ಡ್ ನಂಬರ್ನ ಒಂದ್ಸಲ ಎಂಟ್ರಿ ಮಾಡಿ. ನೆಕ್ಸ್ಟ್ ಕೆಳಗೈತಲ್ಲ, ವೆರಿಫೈ ಆಧಾರ್ ಅಂತ ಇದೆ, ಇನ್ನೊಂದು ಸಲ ಎಂಟ್ರಿ ಮಾಡಿರಿ. ಅದೇ ಆಧಾರ್ ಕಾರ್ಡ್ ನಂಬರ್ನ ಇನ್ನೊಂದು ಸಲ ಎಂಟ್ರಿ ಮಾಡಿರಿ. ಅದಾದಮೇಲೆ ನೆಕ್ಸ್ಟ್ ಐತಲ್ಲ, ಟೈಪ್ ಆಫ್ ಐಡೆಂಟಿಟಿ ಕಾರ್ಡ್ ಅಂತ ಇದೆ. ನೀವು ಆಲ್ರೆಡಿ ಆಧಾರ್ ಕಾರ್ಡ್ ಹಾಕಿರೋದ್ರಿಂದ ಇದು ಆಟೋಮೆಟಿಕ್ಲಿ ಬಂದಿರುತ್ತೆ. ನೆಕ್ಸ್ಟ್ ಏನಪ್ಪ ಅಂದ್ರೆ ಕ್ಯಾಂಡಿಡೇಟ್ ನೇಮ್ ಅಂತ ಇದೆ. ಅಲ್ಲಿ ಟೆಂತ್ ಮಾರ್ಕ್ಸ್ ಕಾರ್ಡ್ನಾಗ ನಿಮ್ದು ಆ್ಯಸ್ ಪರ್ ಮೆಟ್ರಿಕ್ಯುಲೇಷನ್ ಸರ್ಟಿಫಿಕೇಟ್ ಅಂತ ಹೇಳಿದ್ದಾರೆ ಅವರು. S S L C marks ಕಾರ್ಡ್ನಾಗ ಇರೋ ಪ್ರಕಾರ ನಿಮ್ಮ ಹೆಸರನ್ನು ಟೈಪ್ ಮಾಡಿ. ಸ್ಪೆಲ್ಲಿಂಗ್ ಒಂದು ಮಿಸ್ಟೇಕ್ ಆಗಬಾರ್ದು ನೋಡಿರಿ, ಕರೆಕ್ಟಾಗಿ ಟೈಪ್ ಮಾಡಿ. ಟೆಂತ್ ಮಾರ್ಕ್ಸ್ ಕಾರ್ಡ್ನಾಗ ಏನಿರುತ್ತಲ್ಲ, ಆ ರೀತಿ ಟೈಪ್ ಮಾಡಿರಿ. ನೆಕ್ಸ್ಟ್ ಐತಲ್ಲ, ಅದೇ ರೀತಿ ನೀವು ಯಾವಾಗಾದ್ರೂ ನೇಮ್ ಚೇಂಜ್ ಮಾಡಿದಿರಾ ಅಂತಿದೆ. ಅದು ನೀವು ಚೇಂಜ್ ಮಾಡಿದರೆ ಎಸ್ ಅಂತ ಕೊಟ್ಟು ನೇಮ್ನ ಟೈಪ್ ಮಾಡಿ, ಇಲ್ಲಾಂದರೆ ನೋ ಅಂತ ಕೊಡಿ. ನೆಕ್ಸ್ಟ್ ಜೆಂಡರ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಡೇಟ್ ಆಫ್ ಬರ್ತ್ನ ಸೆಲೆಕ್ಟ್ ಮಾಡಿ. ಡೇಟ್ ಆಫ್ ಬರ್ತ್ನ ಕರೆಕ್ಟಾಗಿ ನಿಮ್ದು as per S S L C mark marks card ಪ್ರಕಾರ ಟೈಪ್ ಮಾಡಿ. ನೆಕ್ಸ್ಟ್ ಐತಲ್ಲ, ವೆರಿಫೈ ಡೇಟ್ ಆಫ್ ಬರ್ತ್ ಅಂತಿದೆ, ಇನ್ನೊಮ್ಮೆ ಟೈಪ್ ಮಾಡಿ. ನೆಕ್ಸ್ಟ್ ಫಾದರ್ ನೇಮ್ ಇದೆ, ಫಾದರ್ ನೇಮ್ನ ಟೈಪ್ ಮಾಡಿ. ಅದೇ ರೀತಿ ಇನ್ನೊಮ್ಮೆ ವೆರಿಫೈ ಮಾಡಿ. ಸೇಮ್ ಮದರ್ ನೇಮ್ನ ಟೈಪ್ ಮಾಡಿ. ನೆಕ್ಸ್ಟ್ ಮದರ್ ನೇಮ್ನ ವೆರಿಫೈ ಮಾಡಿ. ಇದಾದಮೇಲೆ ಇದಾದಮೇಲೆ ನಿಮ್ದು ಮೆಟ್ರಿಕ್ಯುಲೇಷನ್ ಎಜುಕೇಷನ್ ಬೋರ್ಡ್ ಅಂತ ಇದೆ. ಬೋರ್ಡ್ ಅಂತ ಇದೆ. ಇಲ್ಲಿ ಐತಲ್ಲ, ಆಲ್ಮೋಸ್ಟ್ ಎಲ್ಲರದು ಕರ್ನಾಟಕ ಸೆಕೆಂಡರಿ ಎಜುಕೇಷನ್ ಎಕ್ಸಾಮಿನೇಷನ್ ಬೋರ್ಡ್ ಅಂತ ಇರುತ್ತೆ. ಇದನ್ನೇ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ವೆರಿಫೈ ಅಂತಿದೆ, ಅದನ್ನೇ ಇನ್ನೊಮ್ಮೆ ಸೆಲೆಕ್ಟ್ ಮಾಡಿರಿ. ನೆಕ್ಸ್ಟ್ ರೋಲ್ ನಂಬರ್ ಅಂತ ಇದೆ. ನಿಮ್ದು S S L C roll ನಂಬರ್ನ ಇಲ್ಲಿ ಎಂಟ್ರಿ ಮಾಡಿರಿ ಮತ್ತು ರೀ ವೆರಿಫೈ ಮಾಡಿ. ರೀ ವೆರಿಫೈ ಮೇಲೆ ಇನ್ನೊಮ್ಮೆ ಟೈಪ್ ಮಾಡಿ. ನೆಕ್ಸ್ಟ್ ಅದಾದಮೇಲೆ ಇಯರ್ ಆಫ್ ಪಾಸಿಂಗ್ ಅಂತ ಇದೆ. ನೀವು ಎಸ್ ಎಸ್ ಎಲ್ ಸಿನ ಯಾವಾಗ ಪಾಸ್ ಆಗಿದ್ದಾರ, ಈ ಇಯರ್ ಆಫ್ ಪಾಸಿಂಗ್ನ ಇಲ್ಲಿ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಐತಲ್ಲ, ಹೈಯರ್ ಎಜುಕೇಷನ್, ನಿಮ್ದು ಹೈಯೆಸ್ಟ್ ಎಜುಕೇಷನ್ ಯಾವ್ದು ಮುಗಿದೆಯಲ್ಲ, ಎಸ್ ಎಸ್ ಎಲ್ ಸಿ ಆಗಿದ್ರೆ S S L C, P U C, degree, graduation ಯಾವುದಾಗಿದ್ದಲ್ಲ ಅದನ್ನು ಟೈಪ್ ಮಾಡಿ. ನೆಕ್ಸ್ಟ್ ಮೊಬೈಲ್ ನಂಬರ್ನ ಹಾಕಿ ಸೆಂಡ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿ. ಒ ಟಿ ಪಿ ಬರುತ್ತೆ, ಅದನ್ನ ಒ ಟಿ ಪಿನ ಹಾಕಿ ವ್ಯಾಲಿಡೇಟ್ ಅಂತ ಕೊಡಿ. ನೆಕ್ಸ್ಟ್ ಐತಲ್ಲ, email I D, email I ಡಿನ hockey. Email I ಡಿನ hockey same ಇದು ಸೆಂಡ್ ಒ ಟಿ ಪಿ ಅಂತ ಇದೆ, ಸೆಂಡ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿ. ಅದಾದಮೇಲೆ ಒ ಟಿ ಪಿನ ಹಾಕಿ ವೆರಿಫೈ ಮಾಡಿ. ವೆರಿಫೈ ಆದಮೇಲೆ ಸೇವ್ ಆ್ಯಂಡ್ ನೆಕ್ಸ್ಟ್ ಅಂತ ಇದೆ, ಸೇವ್ ಆ್ಯಂಡ್ ನೆಕ್ಸ್ಟ್ನ ಕೊಡಿ. ಸೇವ್ ಆ್ಯಂಡ್ ನೆಕ್ಸ್ಟ್ ಅಂದಮೇಲೆ ಸಕ್ಸಸ್ಫುಲ್ ಅಂತ ಬರುತ್ತೆ. ಈ ರೀತಿ ನಿಮ್ದು ರಿಜಿಸ್ಟ್ರೇಷನ್ ನಂಬರ್ ಬರುತ್ತೆ. ಒಂದು ರಿಜಿಸ್ಟ್ರೇಷನ್ ನಂಬರ್ ಬಂದಮೇಲೆ ಇಲ್ಲಿ ಕಂಟಿನ್ಯೂ ಅಂತ ಇದೆ, ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ರಿಜಿಸ್ಟ್ರೇಷನ್ ನಂಬರ್ ಬಂದಮೇಲೆ ನಿಮ್ಮ ಜಿಮೇಲಿಗೆ ಒಂದು ರಿಜಿಸ್ಟ್ರೇಷನ್ ನಂಬರ್ ಮತ್ತು ಪಾಸ್ವರ್ಡ್ ಅಂತ ಬಂದಿರುತ್ತೆ, ಟೆಂಪ್ರರಿ ಪಾಸ್ವರ್ಡ್. ಆ ಪಾಸ್ವರ್ಡನ್ನು ಹಾಕಿ. ಆರು ನಂಬರ್ ಒ ಟಿ ಪಿ ಸೇಮ ಬಂದಿರುತ್ತೆ ರೀ ಅದು. ಆರು ನಂಬರಿಂದ ಪಾಸ್ವರ್ಡ್ ಹಾಕ್ರಿ. ಇಲ್ಲಿ ಪಾಸ್ವರ್ಡನ್ನು ಹಾಕಿ ಕ್ಯಾಪ್ಚಾನ ಎಂಟ್ರಿ ಮಾಡಿ. ಕ್ಯಾಪ್ಚಾನ ಎಂಟ್ರಿ ಮಾಡಿ ಸೈನ್ ಇನ್ ಅಂತ ಕೊಡಿ. ಸೈನ್ ಇನ್ ಅಂತ ಕೊಡ್ರಿ.
ಸೈನ್ ಇನ್ ಅಂತ ಕೊಡಿ. ಸೈನ್ ಇನ್ ಅಂತ ಕೊಟ್ಮೇಲೆ ಇಲ್ಲಿ ಐತಲ್ಲ, ನಿಮ್ಮದು ಓಲ್ಡ್ ಪಾಸ್ವರ್ಡ್ನ ಕೇಳುತ್ತೆ. ಓಲ್ಡ್ ಪಾಸ್ವರ್ಡ್ ಅದೇ ನಿಮ್ದು ಟೆಂಪ್ರರಿ ಪಾಸ್ವರ್ಡ್ ಇದು ಜಿಮೇಲಿಗೆ ಬಂದಿತ್ತಲ್ಲ, ಅದನ್ನು ಹಾಕಿ. ನೆಕ್ಸ್ಟ್ ನ್ಯೂ ಪಾಸ್ವರ್ಡ್ ಅಂತ ಇದ್ದಲ್ಲಿ ನಿಮ್ಗೆ ಯಾವ್ದು ಪಾಸ್ವರ್ಡ್ ಬೇಕಲ್ಲ ಅದನ್ನು ಇಲ್ಲಿ ಹಾಕಿ. ಇನ್ನೊಮ್ಮೆ ಕನ್ಫರ್ಮ್ ಪಾಸ್ವರ್ಡ್ನ ಹಾಕಿ. ನೆಕ್ಸ್ಟ್ ಐತಲ್ಲ, ಕೆಳಗೆ ಎರಡು ಸೆಕ್ಯೂರಿಟಿ ಕ್ವಶನ್ನ ಕೇಳಿದೆ. ಇನ್ ಕೇಸ್ ನೀವೇನಾದರೂ ಪಾಸ್ವರ್ಡ್ನ ಮರೆತ್ರೆ ಇಲ್ಲೈತಲ್ಲ, ನೀವು ಈ ಕ್ವಶನ್ಸ್ನ ಹಾಕಿ ನೀವು ಏನು ಆನ್ಸರ್ನ ಹಾಕಿರ್ತಾರಲ್ಲ ಅದು ನೆಕ್ಸ್ಟ್ ನಿಮ್ಮ ಪಾಸ್ವರ್ಡ್ ಮರ್ತಿದ್ರೆ ಫಾರ್ಗೆಟ್ ಕೊಟ್ಟಾಗ ಈ ಕ್ವಶನ್ಸ್ನ ಕೇಳುತ್ತೆ. ಇದರ ಆನ್ಸರ್ನ ನೀವು ಆಲ್ರೆಡಿ ಫಸ್ಟಿಗೆ ಫಿಲ್ ಮಾಡಿರ್ತಾರೆ, ಇದನ್ನ ಆನ್ಸರ್ನ ಅಲ್ಲಿ ಹಾಕಿ ನೀವು ರೀಸೆಟ್ ಮಾಡ್ಕೋಬೋದು ನಿಮ್ಮ ಪಾಸ್ವರ್ಡ್ನ. ಇಲ್ಲೈತಲ್ಲ ಎರಡು ಕ್ವಶನ್ ಇದಾವೆ, ನಿಮ್ಗೆ ಯಾವ್ದು ಈಸಿ ಆಗುತ್ತಲ್ಲ ಅದನ್ನು ನೆನಪಿಟ್ಕೊಳ್ಳೋಕೆ ಈಸಿ ಆಗುತ್ತಲ್ಲ ಅದನ್ನು ಸೆಲೆಕ್ಟ್ ಮಾಡಿ ಇಲ್ಲಿ ಆನ್ಸರ್ನ ಹಾಕಿರಿ. ನೆಕ್ಸ್ಟ್ ಐತಲ್ಲ ಸೇವ್ ಆ್ಯಂಡ್ ನೆಕ್ಸ್ಟ್ ಅಂತ ಕೊಡಿ. ಸೇವ್ ಆ್ಯಂಡ್ ನೆಕ್ಸ್ಟ್ ಅಂತ ಕೊಟ್ಮೇಲೆ ಸೇ ನೆಕ್ಸ್ಟ್ ಸ್ಟೆಪ್ ಏನಪ್ಪ ಅಂದ್ರೆ ನಿಮ್ಮದು ಇಲ್ಲಿ ಇಲ್ಲಿಗೆ ನಿಮ್ಮದು ರಿಜಿಸ್ಟ್ರೇಷನ್ ಐತಲ್ಲ, ಯೂಸರ್ ರಿಜಿಸ್ಟ್ರೇಷನ್ ನಂಬರ್ ಮತ್ತು ಪಾಸ್ವರ್ಡ್ ಕ್ರಿಯೇಟ್ ಆಗಿರುತ್ತೆ. ಇಲ್ಲಿ ಐತಲ್ಲ ಮತ್ತೆ ಲಾಗಿನ್ ಮಾಡ್ಕೋಬೇಕು ನೀವು. ಲಾಗಿನ್ ಮಾಡಿಂದ ಅಡಿಷ್ನಲ್ ಡೀಟೇಲ್ಸ್ ಅಂತ ಬರುತ್ತೆ. ಇಲ್ಲಿ ಐತಲ್ಲ ಅಡಿಷ್ನಲ್ ಡೀಟೇಲ್ಸ್ ಒಳಗೆ ನಿಮ್ಮದು ಕೆಟಗರಿನ ಕೇಳುತ್ತೆ. ಕೆಟಗರಿ ನಿಮ್ದು ಯಾವುದಿದೆಯಲ್ಲ, E W S, S C, S T, O B C ಅಥವಾ ಅನ್ರಿಸರ್ವ್ ಯಾವುದಿದೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ನ್ಯಾಷನಾಲಿಟಿ ಅಂತಿದೆ. Nationality almost citizen of India ಅಂತಿರುತ್ತೆ. ಸಿಟಿಸನ್ ಆಫ್ ಇಂಡಿಯಾ ಅಂತ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಏನಪ್ಪ, ವಿಸಿಬಲ್ ಮಾರ್ಕ್ಸ್ ಅಂತ ಇದೆ. ನಿಮ್ಮ ಬಾಡಿ ಮೇಲೆ ಯಾವುದೇ ರೀತಿಯಾದ ಟ್ಯಾಟೋ ಮಾರ್ಕ್ಸ್ ಗೀಕ್ಸ್ ಇದ್ದರೆ ಅದನ್ನ ಎಂಟ್ರಿ ಮಾಡಿ, ಇಲ್ಲಾಂದರೆ ನೋ ಮಾರ್ಕ್ ಅಂತ ಎಂಟ್ರಿ ಮಾಡಿರಿ. ನೆಕ್ಸ್ಟ್ ಐತಲ್ಲ ಪರ್ಮನೆಂಟ್ ಅಡ್ರೆಸ್ನ ಹಾಕಿ. ಪರ್ಮನೆಂಟ್ ಅಡ್ರೆಸ್, ನಿಮ್ಮ ಪರ್ಮನೆಂಟ್ ಅಡ್ರೆಸ್ ಯಾವುದಿದೆಯಲ್ಲ ಅದನ್ನು ಹಾಕಿ. ನೆಕ್ಸ್ಟ್ ಐತಲ್ಲಪ್ಪ ನಿಮ್ದು ಪರ್ಮನೆಂಟ್ ಅಡ್ರೆಸ್ ಮತ್ತು ಕೆಳಗೆ ಪ್ರೆಸೆಂಟ್ ಅಡ್ರೆಸ್ ಅಂತ ಇರುತ್ತೆ. ಪ್ರೆಸೆಂಟ್ ಅಡ್ರೆಸ್ ಪರ್ಮನೆಂಟ್ ಅಡ್ರೆಸ್ ಎರಡೂ ಒಂದೇ ಇದ್ದರೆ ಇವ ಎರಡೂ ಒಂದೇ ಇದೆ ಅಂತ ಸೆಲೆಕ್ಟ್ ಮಾಡಿ, ಇಲ್ಲ ಬೇರೆ ಬೇರೆ ಇದ್ದರೆ ಬೇರೆ ಬೇರೆ ಟೈಪ್ನ ಮಾಡಿ. ಇದಾದಮೇಲೆ ಐತಲ್ಪ, ಇದಾದಮೇಲೆ ಸೇವ್ ಆ್ಯಂಡ್ ನೆಕ್ಸ್ಟ್ ಅಂತ ಕೊಡಿ. ಸೇವ್ ಆ್ಯಂಡ್ ನೆಕ್ಸ್ಟ್ ಅಂತ ಕೊಟ್ಮೇಲೆ ಲಾಸ್ಟಿಗೆ ಡಿಕ್ಲೇರೇಷನ್ ಅಂತ ಬರುತ್ತೆ. ಡಿಕ್ಲೇರೇಷನ್ನ ಪ್ರಿವ್ಯೂ ಒ ಟಿ ಆರ್ ಅಂತಿದೆ. ಪ್ರಿವ್ಯೂ ಅಂತ ಕೊಟ್ಟು ನಿಮ್ದು ಏನಾದರೂ ಡೀಟೇಲ್ಸ್ ರಾಂಗ್ ಇದ್ದರೆ ಇಲ್ಲೇ ಚೆಕ್ ಮಾಡಿಕೊಂಡು ಇನ್ನೊಂದು ಸಲ ಎಡಿಟ್ ಮಾಡ್ಕೊಳ್ರಿ. ಎಡಿಟ್ ಮಾಡ್ಕೊಳ್ರಿ. ಇಲ್ಲಪ್ಪ ಎಲ್ಲ ಕರೆಕ್ಟ್ ಐತಂದ್ರೆ ನೆಕ್ಸ್ಟ್ ಡಿಕ್ಲೇರ್ ಅಂತ ಇದೆ. ಡಿಕ್ಲೇರ್ ಅಂತ ಇದೆ ಅಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ ನೆಕ್ಸ್ಟ್ ಸ್ಟೆಪ್ಪಿಗೆ ಹೋಗುತ್ತೆ. ಇಲ್ಲಿಗೆ ನಿಮ್ಮ ರಿಜಿಸ್ಟ್ರೇಷನ್ ಕಂಪ್ಲೀಟ್ ಆಗುತ್ತೆ ರೀ. ಇಲ್ಲಿಗೆ ಡಿಕ್ಲೇರ್ ಅಂತ ಒಂದ್ಸಲ ಕೊಟ್ರೆ ಅಂದ್ರೆ ಇಲ್ಲಿಗೆ ಐತಲ್ಲ ನಿಮ್ಮ ರಿಜಿಸ್ಟ್ರೇಷನ್ ಸಕ್ಸಸ್ಫುಲಿ ಕಂಪ್ಲೀಟ್ ಆಗುತ್ತೆ ರೀ. ಇದಾದ್ಮೇಲೆ ಐತಲ್ಪ ನಿಮ್ಮದು ಲಾಗಿನ್ ಪೇಜ್ ಡೈರೆಕ್ಟಾಗಿ ಲಾಗಿನ್ ಆಗುತ್ತೆ. ನಿಮ್ಮದು ನಿಮ್ಮ ಹೆಸರಲ್ಲಿ ಒಂದು ಲಾಗಿನ್ ಪೇಜ್ ಓಪನ್ ಆಗಿ ಇಲ್ಲಿ ಐತಲ್ಲ ಯಾವ್ಯಾವ ಕಾಲ್ಫಾರ್ಮ್ ಆಗಿದಾವಲ್ಲ ಎಲ್ಲ ಓಪನ್ ಆಗಿರುತ್ತೆ. ಇಲ್ಲಿ ಜೆ ಇ ಅಂತ ಒಂದಿದೆ, ಸಿ ಎಚ್ ಎಸ್ ಎಲ್ ಅಂತ ಒಂದಿದೆ. ನಾವು ಸಿ ಎಚ್ ಎಸ್ ಎಲ್ ಹಾಕ್ತಿದ್ದೇವೆ. ಸೊ ಅದನ್ನು ಅಪ್ಲೈ ಅಂತ ಕೊಟ್ಟು ಇಲ್ಲಿ ಫಿಲ್ ಫಾರ್ಮ್ ಅಂತಿದೆ, ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಆಟೋಮೆಟಿಕ್ಲಿ ನಿಮ್ಮ ಪರ್ಸ್ನಲ್ ಡೀಟೇಲ್ಸ್ ಎಲ್ಲ ಆಟೋಮೆಟಿಕ್ಲಿ ಪೆಂಚ್ ಆಗುತ್ತೆ ರೀ. ಇಲ್ಲಿ ಎಲ್ಲ ಹಾಕಿರ್ತೀರಲ್ಲ ನೀವು ರಿಜಿಸ್ಟ್ರೇಷನ್ ಟೈಮ್ನಾಗ, ಅದು ಆಲ್ ಆಲ್ಮೋಸ್ಟ್ ಎಲ್ಲ ಪೆಂಚ್ ಆಗುತ್ತೆ ರೀ. ಇದಾದಮೇಲೆ ನೆಕ್ಸ್ಟ್ ಅಂತ ಕೊಟ್ರಿ. ಇಲ್ಲಿ ನೆಕ್ಸ್ಟ್ ಅಂತ ಕೊಟ್ಮೇಲೆ ಇಲ್ಲಿ ಸ್ವಲ್ಪ ಹೈಯೆಸ್ಟ್ ಕ್ವಾಲಿಫಿಕೇಷನ್ ಅಂತಿದೆ. ನಿಮ್ದು ಯಾವ ಕ್ವಾಲಿಫಿಕೇಷನ್, ಇದಕ್ಕಂತೂ ಈ ಜಾಬಿಗೆ ಸೆಕೆಂಡ್ ಪಿ ಯು ಸಿ ಅಂತಿದೆ. ನೀವು second P U C ten plus two ಅಂತ ಸೆಲೆಕ್ಟ್ ಮಾಡಿದ್ರೆ ಸಾಕು. ನಿಮ್ದು ಏನಾದರೂ ಹೈ ಸ ಮುಗಿದಿದ್ರೆ ಹೈ ಅಂತ ಬೇರೆ ಕ್ವಾಲಿಫಿಕೇಷನ್ ಹಾಕಿರಿ. ಇಲ್ಲಿ ಡೀಟೇಲ್ಸ್ ಆಫ್ ಕ್ವಾಲಿಫೈಯಿಂಗ್ ಎಕ್ಸಾಮಿನೇಷನ್ ಅಂತ ಇದೆ, ಟ್ವೆಲ್ತ್ ಸ್ಟ್ಯಾಂಡರ್ಡ್ ಅಂತ ಹಾಕಿ. ನೆಕ್ಸ್ಟ್ ಐತಲ್ಲ ಸ್ಟೇಟಸ್ ಅಂತಿದೆ. ಪ್ರೆಸೆಂಟ್ ಸ್ಟೇಟಸ್ ಏನಪ್ಪ, ಪಾಸ್ಡ್ ಪಾಸ್ಡ್ ಹಾಕಿ, ಇಲ್ಲ ಪರ್ಸ್ಯೂಯಿಂಗ್ ಅಂದರೆ ಪರ್ಸ್ಯೂಯಿಂಗ್ ಪಾಸ್ಡ್ ಅಂತ ಹಾಕಬೇಕಾಗುತ್ತೆ. ನೀವು ಪಾಸ್ಡ್ ಆಗಿದ್ರೆ ನೀವು ಈ ಜಾಬಿಗೆ ಎಲಿಜಿಬಲ್ ಇರ್ತೀರಿ. ನೆಕ್ಸ್ಟ್ ಐತಲ್ಲ ಪಾಸಿಂಗ್ ಇಯರ್ ಅಂತಿದೆ, ಪಾಸಿಂಗ್ ಇಯರ್ನ ಹಾಕ್ರಿ. ನೆಕ್ಸ್ಟ್ ಅಪ್ಪ ಸ್ಟೇಟ್ ಆ್ಯಂಡ್ ಬೋರ್ಡ್ ಬೋರ್ಡ್ ಯೂನಿವರ್ಸಿಟಿ ಯಾವ ಸ್ಟೇಟ್ ಅಂತಿದೆ, ಕರ್ನಾಟಕ ಅಂತ ಹಾಕ್ರಿ. Next name of the board or university ಅಂತಿದ್ದಲ್ಲಿ Karnataka Board of Pre University Education Bengaluru ಅಂತ ಹಾಕ್ರಿ. ನೆಕ್ಸ್ಟ್ ರೋಲ್ ನಂಬರ್ ಇದೆ, ನಿಮ್ಮದು ಸೆಕೆಂಡ್ ಪಿ ಯು ರೋಲ್ ನಂಬರ್ನ ಹಾಕಿ. ನೆಕ್ಸ್ಟ್ ಪರ್ಸೆಂಟೇಜ್ ಅಂತಿದೆ, ಪರ್ಸೆಂಟೇಜ್ನ ಕ್ಯಾಲ್ಕುಲೇಟ್ ಮಾಡಿರಿ. ಕ್ಯಾಲ್ಕುಲೇಟ್ ಮಾಡಿ ಪರ್ಸೆಂಟೇಜ್ನ ಎಂಟ್ರಿ ಮಾಡಿರಿ. ಇಲ್ಲೇ ಎಂಟ್ರಿ ಮಾಡಿ ಲಾಸ್ಟಿಗೆ ಐತಲ್ಲ ಸೇವ್ ಆ್ಯಂಡ್ ನೆಕ್ಸ್ಟ್ ಅಂತ ಕೊಡ್ರಿ. ಇಲ್ಲಿಗೂ ಸೇವ್ ಆ್ಯಂಡ್ ನೆಕ್ಸ್ಟ್ ಅಂತ ಕೊಟ್ಮೇಲೆ ಸೇವ್ ಆಗುತ್ತೆ ರೀ ಸಕ್ಸಸ್ಫುಲ್ಲಿ. ನೆಕ್ಸ್ಟ್ ಐತಪ್ಪ ಈ ಅಡಿಷ್ನಲ್ ಇನ್ಫಾರ್ಮೇಷನ್ ಅಂತ ಬರುತ್ತೆ ರೀ. ಎಕ್ಸ್ ಸರ್ವಿಸ್ ಮ್ಯಾನ್ ಅಂತ ಕೇಳಿದ್ರಿ, ಇದ್ರೆ ಎಸ್ ಅಂತ ಹಾಕ್ರಿ, ಇಲ್ಲಾಂದ್ರೆ ನೋ ಅಂತ ಹಾಕ್ರಿ. ಏಜ್ ರಿಲ್ಯಾಕ್ಸೇಷನ್, ನೀವು ಏನಾದರೂ ಏಜ್ ರಿಲ್ಯಾಕ್ಸೇಷನ್ ಕೇಳಿದ್ರೆ ಅದಕ್ಕೆ ಎಸ್ ಅಂತ ಹಾಕಿ, ಇಲ್ಲಾಂದ್ರೆ ನೋ ಅಂತ ಹಾಕ್ರಿ. ನೆಕ್ಸ್ಟ್ ಏನಪ್ಪ ಅಂದ್ರೆ ಇದು do you want to ನಿಮಗೆ ಬೇರೆ ಯಾವ್ದಾದ್ರು ಜಾಬ್ ಆಪರ್ಚುನಿಟಿಗೆ ನಿಮ್ಮ ಡೀಟೇಲ್ಸ್ನ ಸೆಂಡ್ ಮಾಡಲ ಮಾಡೋಕೆ ನಿಮ್ಮ ಪರ್ಮಿಷನ್ ಕೇಳ್ತ್ರಿ. ಬೇಕಂದ್ರೆ ಮಾಡಿರಿ, ಇಲ್ಲಾಂದ್ರೆ ನೋ ಅಂತ ಕೊಡ್ರಿ, ಅದೇನು ನಡಿತೈತೆ ರೀ. ನೆಕ್ಸ್ಟ್ ಏನಪ್ಪ ಅಂದ್ರೆ ಇಲ್ಲಿ next preference of examination center center ಯಾವ್ಯಾವ ಮೂರು ಪ್ರಿಫರೆನ್ಸ್ ಕೊಡೋದೈತ್ರಿ. ಮೂರು ಸೆಂಟರ್ ನಿಮ್ಮ ನಿಯರ್ ಬೈ ಯಾವ್ಯಾವ ಸೆಂಟರ್ ಅದಾವ ಅಂತೇಳಿ ನೋಡಿಕೊಂಡು ಮೂರು ಸೆಂಟರ್ನ ಸೆಲೆಕ್ಟ್ ಮಾಡಿ. ನಿಮ್ಮ ನೆಕ್ಸ್ಟ್ ಐತಲ್ಲ medium of computer based exam ಅಂತ ಐತಿ. ಯಾವ ಮೀಡಿಯಮ್ ಒಳಗೆ ನೀವು ಎಕ್ಸಾಮ್ನ ಬರೆಯೋಕೆ ಇಂಟ್ರೆಸ್ಟ್ ಐತಲ್ಲ ಆ ಮೀಡಿಯಮ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಐತಲ್ಪ ಟೈಪಿಂಗ್ ಟೆಸ್ಟಿಗೆ ಯಾವ ಒಂದು ಲ್ಯಾಂಗ್ವೇಜ್ ಅಂತ ಕೇಳೈತ್ರಿ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇಂಗ್ಲೀಷ್, ಹಿಂದಿ ಅಂತ ಎರಡು ಐತಿ, ಎರಡರಾಗ ಒಂದು ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಏನೈತೆ ಅಂದ್ರೆ ಇಲ್ಲಿ ಟ್ವೆಲ್ತ್ ನೀವು ಸೈನ್ಸ್ ಸ್ಟ್ರೀಮ್ ಒಳಗೆ ಏನಾದ್ರು ಪಾಸ್ ಆಗಿರೋ ಅಂತ ಐತ್ರಿ. ಸೈನ್ಸ್ ಮಾಡಿದರೆ ಎಸ್ ಅಂತ ಕೊಡ್ರಿ, ಇಲ್ಲ ನೋ ಅಂತ ಕೊಟ್ಟು ಸೇವ್ ಆ್ಯಂಡ್ ನೆಕ್ಸ್ಟ್ ಅಂತ ಕೊಡ್ರಿ. ಸೇವ್ ಆ್ಯಂಡ್ ನೆಕ್ಸ್ಟ್ ಅಂತ ಕೊಟ್ಮೇಲೆ ಇಲ್ಲಿ ಫೋಟೋ ಅಪ್ಲೋಡ್ ಮಾಡೋದೈತೆ ನೋಡ್ರಿ. ಇದು ಸ್ವಲ್ಪ ಕನ್ಫ್ಯೂಷನ್ ಆಗುತ್ತೆ ರೀ ಎಲ್ಲರಿಗೂ. ಇಲ್ಲೇ ಬಾರ್ಕೋಡ್ ಕೊಟ್ಟಿದ್ದಾರೆ ರೀ. ಇದನ್ನು ಡೈರೆಕ್ಟ್ ನಿಮ್ಮ ಆ್ಯಂಡ್ರಾಯ್ಡ್ ಮೊಬೈಲ್ನಿಂದ ಸ್ಕ್ಯಾನ್ ಮಾಡಿದ್ರೆ ಒಂದು ಪ್ಲೇಸ್ಟೋರ್ ಲಿಂಕ್ ಹೋಗುತ್ತೆ ರೀ ಡೈರೆಕ್ಟಾಗಿ. ಆ ಪ್ಲೇಸ್ಟೋರ್ ಒಳಗೆ ಮೈ ಎಸ್ ಎಸ್ ಸಿ ಅಂತೇಳಿ ಒಂದು ಆ್ಯಪ್ ಐತ್ರಿ, ಆ ಆ್ಯಪಿಗೆ ಹೋಗುತ್ತೆ ರೀ ಡೈರೆಕ್ಟ್. ಆ ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ ಮತ್ತು ಪಾಸ್ವರ್ಡ್ನ ಹಾಕಿ ಲಾಗಿನ್ ಮಾಡಿದ್ಗಳೇ ಅಲ್ಲಿ ಸೆಲ್ಫಿ ಓಪನ್ ಆಗುತ್ತೆ ರೀ. ಒಂದು ಸೆಲ್ಫಿ ಅಲ್ಲಿ ಸೆಲ್ಫಿ ತೊಗೊಂಡು ಇಲ್ಲಿ ಬಂದು ಈ ಡೈ ಮತ್ತು ನೆಕ್ಸ್ಟ್ ಈ ಪೋರ್ಟಲಿಗೆ ಬಂದು ರಿಫ್ರೆಶ್ ಕೊಟ್ರೆ ಅಂದ್ರೆ ಆಟೋಮೆಟಿಕ್ಲಿ ನಿಮ್ಮ ಫೋಟೋ ಪಂಚ್ ಆಗುತ್ತೆ ರೀ. ನೆಕ್ಸ್ಟ್ ಐತಲ್ಪ ಅಪ್ಲೋಡ್ ಸಿಗ್ನೇಚರ್ ಅಂತ ಇದ್ದಲ್ಲಿ ಅಪ್ಲೋಡ್ ಸಿಗ್ನೇಚರ್ನ ಅಪ್ಲೋಡ್ ಮಾಡಿರಿ. ನೆಕ್ಸ್ಟ್ ಐತಲ್ಲ ಸೇವ್ ಆ್ಯಂಡ್ ನೆಕ್ಸ್ಟ್ ಅಂತ ಕೊಡ್ರಿ. ಇಷ್ಟ ಸಿಂಪಲ್ ರೀ. ಅದು ಆ್ಯಪ್ ಡೌನ್ಲೋಡ್ ಮಾಡಿ ಸೆಲ್ಫಿ ತೊಗೊಂಡ್ರೆ ಇಲ್ಲಿ ಡೈರೆಕ್ಟಾಗಿ ಪಂಚ್ ಆಗಿಬಿಡುತ್ತೆ ಅದು ಫೋಟೋ. ಇದಾದಮೇಲೆ ಸೇವ್ ಆ್ಯಂಡ್ ನೆಕ್ಸ್ಟ್ ಅಂತ ಕೊಟ್ಟು ನೆಕ್ಸ್ಟ್ ಸ್ಟೆಪ್ಪಿಗೆ ಬರೋದು ರೀ. ನೆಕ್ಸ್ಟ್ ಏನಿಲ್ಲ, ಲಾಸ್ಟಿಗೆ ಮುಗೀತು ರೀ. ಇದು ಪ್ರಿವ್ಯೂ ಫಾರ್ಮ್ ಅಂತ ಇರುತ್ತೆ ರೀ. ಪ್ರಿವ್ಯೂ ಎಲ್ಲ ಲಾಸ್ಟಿಗೆ ಫೈನಲ್ ಒಂದು ಸಲ ಸಬ್ಮಿಟ್ ಕೊಡೋಕಿನ ಮೊದಲು ನಿಮ್ದೆಲ್ಲ ಇನ್ಫಾರ್ಮೇಷನ್ ಕರೆಕ್ಟ್ ಐತಿಲ್ಲ ನೀವು ಕೊಟ್ಟಿದ್ದು ಅಂತೇಳಿ ಚೆಕ್ ಮಾಡ್ಕೊಂಡು ಸೇವ್ ಆ್ಯಂಡ್ ನೆಕ್ಸ್ಟ್ ನೆಕ್ಸ್ಟ್ ಅಂತ ಕೊಡ್ರಿ. ಆದಮೇಲೆ ಡಿಕ್ಲರೇಷನ್ ಬರುತ್ತೆ. ಡಿಕ್ಲರೇಷನ್ ಮೇಲೆ ಕ್ಲಿಕ್ ಮಾಡಿ ಕ್ಯಾಪ್ಚಾನ ಎಂಟ್ರಿ ಮಾಡಿ ಸೇವ್ ಆ್ಯಂಡ್ ನೆಕ್ಸ್ಟ್ ಅಂತ ಕೊಟ್ಟರೆ ಇಲ್ಲಿಗೆ ನಿಮ್ದು ಅಪ್ಲಿಕೇಶನ್ ಕಂಪ್ಲೀಟಾಗಿ ಸಕ್ಸಸ್ಫುಲ್ಲಾಗಿ ಸಬ್ಮಿಟ್ ಆಗುತ್ತೆ. ಎಸ್ ಸಿ ಎಸ್ ಟಿ ಮತ್ತು ಫಿಮೇಲ್ ಕ್ಯಾಂಡಿಡೇಟ್ಸಿಗೆ ಎಕ್ಸಮ್ಟ್ ಇರೋದ್ರಿಂದ ಫೀಸ್ ಡೈರೆಕ್ಟಾಗಿ ಅಕ್ನಾಲಜ್ಮೆಂಟ್ ಸ ಡೌನ್ಲೋಡ್ ಆಗುತ್ತೆ ರೀ. ಇಲ್ಲ ಒ ಬಿ ಸಿ ಬೇರೆ ಕ್ಯಾಟಗರಿ ಜನರಲ್ ಅಥವಾ ಒ ಬಿ ಸಿ ಇದ್ದರೆ ನಿಮ್ದು ಫೀ ಪೇಮೆಂಟ್ ಮಾಡೋದು ಇಲ್ಲಿ ಬರುತ್ತೆ ರೀ. ಒಂದು ಸಲ ಪೇಮೆಂಟ್ ಸಕ್ಸಸ್ಫುಲ್ ಆದಮೇಲೆ ನಿಮ್ಮ ಅಕ್ನಾಲಜ್ಮೆಂಟ್ ಡೌನ್ಲೋಡ್ ಆಗುತ್ತೆ ರೀ. ಅದನ್ನೈತಲ್ಲ ಫ್ಯೂಚರ್ ರೆಫರೆನ್ಸಿಗೆ ನೀವು ಡೌನ್ಲೋಡ್ ಮಾಡ್ಕೊರಿ, ಇಲ್ಲ ಪ್ರಿಂಟ್ ತೊಗೊಂಡು ಇಟ್ಕೋರಿ. ಇಷ್ಟ ರೀ. ಇಲ್ಲಿಗೆ ಐತಲ್ಲ ಅಪ್ಲಿಕೇಶನ್ ಸ್ಟೇಟಸ್ ಇನ್ನೊಮ್ಮೆ ಚೆಕ್ ಮಾಡ್ಕೋಬೋದು ನೀವು ಬೇಕಂದ್ರೆ. ಇದು ಕಂಪ್ಲೀಟ್ ಆಗಿರುತ್ತೆ ರೀ. ಇಲ್ಲಿಗೆ ಇಷ್ಟಕ್ಕೆ ಎಸ್ ಎಸ್ ಸಿ ಅಪ್ಲಿಕೇಶನ್ ಹಾಕೋದು ಕಂಪ್ಲೀಟಾಗಿ ಮುಗಿತೈತೆ ರೀ. ಇದೇ ರೀತಿ ನೆಕ್ಸ್ಟ್ ವೀಡಿಯೋ ನೋಡೋಕೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ನ ಒತ್ತಿರಿ.